ಎಲ್ಲರಿಗೂ ನಮಸ್ಕಾರ. ನನ್ನನ್ನು ಎಲ್ಲ ಇಲ್ಲಿ ಕರೆದಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಾನು ಜಾಸ್ತಿ ಭಾಷಣ ಹೇಳಲ್ಲ, ಬಟ್ ನಾನು ಒಂದು ಸಾವಿತ್ರಿಬಾಯಿ ಫೂಲೆ ಒಂದು ಕವಿತೆ ಬರೆದಿದ್ರು, ಆ ಒಂದು ಲೈನ್ ಜೊತೆ ನಾನು ಶುರು ಮಾಡ್ತೀನಿ. ಶಿಕ್ಷಣದ ಬಗ್ಗೆ ಅವರು ಒಂದು ಕವಿತೆ ಬರೆದಿದ್ರು. ಅದ್ರಲ್ಲಿ ಆ ಕವಿತೆ ಶುರು ಮಾಡಿರುವ ಲೈನ್ ನಲ್ಲಿ ಅವ್ರು ಏನ್ ಬರೀತಾರಂದ್ರೆ, "ನಡೆ ನಡೆ ಶಿಕ್ಷಣ ಪಡೆ, ನಿಲ್ಲು ನಿನ್ನ ಕಾಲ್ ಮೇಲೆ ನೀನು ನಿಲ್ಲು ಪಡೆ." ಸೊ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ಪ್ರಕಾರ ಮಹಿಳೆಯರ ಮೇಲೆ ಮೂರ್ ತರದ ತಾರತಮ್ಯ ಇದೆ. ಒಂದ್ ಭಾಗದಲ್ಲಿ ಈ ಪಿತೃಪ್ರಧಾನದ ತಾರತಮ್ಯ ಇದೆ. ಎರಡನೇ ಕಡೆನಲ್ಲಿ ಈ ಜಾತಿ ವ್ಯವಸ್ಥೆದ ತಾರತಮ್ಯ ಇದೆ. ಮತ್ತೆ ಮೂರನೇ ಕಡೆ ನಮ್ಮ ರಾಜ್ಯದಲ್ಲಿ ನೋಡ್ತೀವಂದ್ರೆ ಕೋಮುವಾದದ ತಾರತಮ್ಯ ಇದೆ. ಸೊ ನಾವು ಸಾವಿತ್ರಿಬಾಯಿ ಫೂಲೆ ಅವ್ರ ಕವಿತೆಯಿಂದ ಒಂದ್ ಪಾಠ ನಾವ್ ಏನ್ ತಗೊಂಡ್ ಹೋಗ್ಬೋದಂದ್ರೆ, ನಾವ್ ಮಹಿಳೆಯರಾಗಿ ನಮ್ ಕಾಲ್ ಮೇಲೆ ನಿಂತ್ಕೊಂಡು ಈ ಮೂರ್ ತರದ ತಾರತಮ್ಯ ವಿರುದ್ಧ ನಾವ್ ಹೋರಾಟ ಮಾಡ್ಬೇಕು, ನಾವ್ ಫೈಟ್ ಮಾಡ್ಬೇಕು. ಯಾಕಂದ್ರೆ ನಾವ್ ಎಲ್ಲೂ ಹೋಗಿದ್ರು "ದಯವಿಟ್ಟು ನಮ್ ಹಕ್ ನಮ್ಗೆ ಕೊಡಿ, ಯಾಕೆ ಈ ತರ ಆಗ್ತಾ ಇದೆ" ಅಂತ ಸ್ವೀಟ್ ಆಗಿ ಕೇಳಿದ್ರೆ ಯಾರು ಏನು ಕೊಡಲ್ಲ ನಮ್ಗೆ. ನಮ್ ಹಕ್ಕೇನಿದೆ ನಮ್ ಸಂವಿಧಾನದಲ್ಲಿ? ಸಮಾನತೆಗೆ, ಸ್ವಾತಂತ್ರ್ಯಗೆ ಮತ್ತೆ ಘನತೆಗೆ. ಈ ಮೂರು ಹಕ್ಕುಗಳಿಗೆ ಮಹಿಳೆಯರು ಜೊತೆಗೆ ಬಂದ್ರೆ, ಹೋರಾಟ ಮಾಡಿದ್ರೆ ಮಾತ್ರ ನಮ್ಗೆ ಈ ಮೂರು ಹಕ್ಕು ಸಿಗತ್ತೆ. ಯಾಕಂದ್ರೆ ನಾವು ನೈಸಾಗಿ ಹೋಗ್ಬಿಟ್ಟು ಕೇಳಿದ್ರೆ ಏನು ನಡೆಯಲ್ಲ. ನಾವು ಇದೇ ನಮ್ಮ ಹಕ್ಕು, ನಾವು ಕಿತ್ಕೊಂಡು ಹೋಗ್ತೀವಿ ಅಂತ ಹೋರಾಟ ಮಾಡ್ಬಿಟ್ಟು ಕಿತ್ಕೊಂಡು ಹೋಗ್ಬೇಕಾಗತ್ತೆ. ನಾನು ವಕೀಲರಾಗಿ ಕೂಡ ಕೆಲಸ ಮಾಡ್ತಾ ಇದ್ದೀನಿ. ವಕೀಲರು ಆಗಿ ಕೂಡ ನಾವು ನಮ್ ವ್ಯವಸ್ಥೆ ಯಾವ ತರ ಇದೆ ಅಂತ ನೋಡಿದ್ರೆ, ನಮ್ ದೇಶದಲ್ಲಿ ಇವಾಗ 75 ವರ್ಷದಿಂದ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಸೊ ನಮ್ ಉಚ್ಚ ನ್ಯಾಯಾಲಯ, ನಮ್ ಸುಪ್ರೀಂ ಕೋರ್ಟ್ ನಲ್ಲಿ ಇಲ್ಲಿ ತನಕ 276 ಜಡ್ಜು ಇದ್ರು. ಬಟ್ 75 ವರ್ಷ ಸ್ವಾತಂತ್ರ್ಯ ಆಗಿದೆ, 273 ಜಡ್ಜ್ಗಳು ಬಂದಿದ್ದಾರೆ. ಬಟ್ ಆ 273 ಜಡ್ಜ್ಗಳಿಂದ ಮಹಿಳೆಯರು ಎಷ್ಟು ಜನ ಇದ್ರು ಅಂತ ನಾವು ಗೆಸ್ ಮಾಡ್ಬೋದಾ?
11 ಜನ ಮಹಿಳೆಯರು ಮಾತ್ರ ಇದ್ದಾರೆ. ಸೊ ಯಾಕೆ ಆ ತರ ವ್ಯವಸ್ಥೆ ಇದೆ ಅಂತ ನಾವು ಕೂಡ ಪ್ರಶ್ನೆ ಮಾಡಬೇಕು. ಯಾಕಂದ್ರೆ ಎಲ್ಲ ಲೆವೆಲ್ನಲ್ಲೂ ಮಹಿಳೆಯರು ಇದ್ದೀವಿ ಅಲ್ವಾ? ಮನೆ ಒಳಗಡೆ ಇದ್ದೀವಿ, ಮನೆ ಹೊರಗಡೆ ಇದ್ದೀವಿ, ಕೆಲಸದ ಜಾಗದಲ್ಲಿ ಇದ್ದೀವಿ, ಸಮಾಜದಲ್ಲೂ ಇದ್ದೀವಿ, ಮತ್ತೆ ರಾಜಕೀಯ ಕಾರಣಗಳಲ್ಲಿ ಕೂಡ ಇದ್ದೀವಿ. ಬಟ್ ಈ ಎಲ್ಲ ಏರಿಯಾದಲ್ಲಿ ಮಹಿಳೆಯರಿಗೆ ಒಂದು ಕಾಮನ್ ಆಗಿ ಏನಿದೆ ಅಂದ್ರೆ, ಮಹಿಳೆಯರಿಗೆ ಬರೀ ಚಿಂತೆ ಇದೆ. ಮನೆ ಒಳಗಡೆ ಹೋಗಿದ್ರೆ ಮಗುನ ಸ್ಕೂಲಿಗೆ ಕಳಿಸ್ಬೇಕು, ಇವತ್ತು ಸಾಲ ಇದೆ, ಈ ತಿಂಗಳು ಸಾಲ ವಾಪಸ್ ಕೊಡ್ಬೇಕಂದ್ರೆ ಏನ್ ಮಾಡೋದು, ಊಟದ ವ್ಯವಸ್ಥೆಗೆ ಏನ್ ಮಾಡೋದು ಈ ತಿಂಗಳು. ಮನೆ ಒಳಗಡೆ ಬಂದ್ರೆ ಈ ಚಿಂತೆ. ಮನೆ ಹೊರಗಡೆ ಬಂದ್ರೆ 10 ಗಂಟೆ ಆದ್ಮೇಲೆ ಮಹಿಳೆಯರಲ್ಲೂ ರೋಡ್ ಮೇಲೆ ಚೆನ್ನಾಗಿ ಟೀ ಕುಡ್ಕೊಂಡು ನಡ್ಕೊಂಡು ಹೋಗ್ಬೋದಾ? ಖಂಡಿತ ಇಲ್ಲ. ಗಂಡ್ ಮಕ್ಳನ್ನ ನಾವು ಕಳಿಸ್ತೀವಾ? ಕಳಿಸ್ತೀವಿ. ಬಟ್ 10 ಗಂಟೆ ಮೇಲೆ ಹೆಣ್ಮಕ್ಳನ್ನ ಕಳ್ಸಕ್ಕೆ ನಮ್ಗೆ ಸ್ವಲ್ಪ ಚಿಂತೆ ಆಗತ್ತಲ್ವಾ? ಯಾಕೆ ಅಲ್ವಾ? ಅದು ಮನೆ ಹೊರಗಡೆ ಬಂದ್ರೆ. ಮತ್ತೆ ಕೆಲಸದ ಜಾಗದಲ್ಲಿ ನಾವು ಬಂದ್ರೆ ಮಹಿಳೆಯರಿಗೆ ಲೈಂಗಿಕ ಕಿರುಕುಳ ಇದ್ದಾವೆ, ಮತ್ತೆ ಮಹಿಳೆಯರಿಗೆ ಒಂದೇ ತರ ಕೆಲಸ ಸಿಗತ್ತೆ ಅಲ್ವಾ? ಮನೆ ಕೆಲಸ ಇರ್ಲಿ, ಗಾರ್ಮೆಂಟ್ ಕೆಲಸ ಇರ್ಲಿ, ಪೌರ ಕಾರ್ಮಿಕರ ಕೆಲಸ ಇರ್ಲಿ, ಸ್ಯಾನಿಟೇಷನ್ ಕೆಲಸ ಇರ್ಲಿ, ಮಹಿಳೆಯರಿಗೆ ಯಾವಾಗೂ ಒಂದೇ ತರ ಕೆಲಸ ಸಿಗೋದು ಅಲ್ವಾ? ಯಾಕೆ ಮಹಿಳೆಯರಿಗೆ ಕೂಡ ಹಕ್ಕಿದೆ ಸೂಪರ್ವೈಸರ್ ಆಗಕ್ಕೆ, ಮ್ಯಾನೇಜರ್ ಆಗಕ್ಕೆ, ಮಾಲೀಕರ ಆಗಕ್ಕೆ, ಬಾಸ್ ಆಗಕ್ಕೆ, ಕಂಪನಿ ಓಪನ್ ಮಾಡಕ್ಕೆ, CEO ಆಗಕ್ಕೆ ಅಲ್ವಾ? ಸೊ ಕೆಲಸದ ಜಾಗದಲ್ಲಿ ಕೂಡ ಯಾಕೆ ಅಂತ ನಾವೊಂದು ಪ್ರಶ್ನೆ ಕೇಳಬೇಕು. ಮತ್ತೆ ಹಂತದಲ್ಲಿ ರಾಜಕೀಯ ವಿಚಾರಗಳಲ್ಲಿ ಎಷ್ಟು ಮಹಿಳೆಯರಿದ್ದಾರೆ ಅಂತ ನಾವೇ ನೋಡ್ಬೋದು. ನಮ್ಮ ಕರ್ನಾಟಕದಲ್ಲಿ ಕೂಡ ನೋಡ್ಬೋದು, ನಮ್ಮ ದೇಶದಲ್ಲಿ ಕೂಡ ನೋಡ್ಬೋದು. ಮಹಿಳೆಯರು ಲೀಡರ್ಶಿಪ್ ಪೊಸಿಷನ್ ಅಲ್ಲಿ ಎಷ್ಟು ಮಹಿಳೆಯರಿದ್ದಾರೆ ಅಂತ ನಾವು ನೋಡ್ಬಿಟ್ಟು ಯಾಕೆ ಈ ತರ ವ್ಯವಸ್ಥೆ ಇದೆ ಅಂತ ಒಂದು ಪ್ರಶ್ನೆ ಮಾಡಬೇಕು. ಅದು ಒಂದ್ ಕಡೆ. ಎರಡನೇ ಕಡೆನಲ್ಲಿ ನಮ್ಮ ಕಾನೂನನ್ನ ಕೂಡ ನೋಡಿದ್ರೆ ಈ ಗೌಹತ್ಯಾದ ಕಾನೂನು ಇರ್ಬೋದು, ಇಲ್ಲಾಂದ್ರೆ ಧರ್ಮದ ವಿಚಾರದಲ್ಲಿ ಕಾನೂನು ಇರ್ಬೋದು, ಇಲ್ಲಾಂದ್ರೆ ಮಹಿಳೆಯರ ಪರವಾಗಿ ಇರುವ ಕಾನೂನು, ಕೌಟುಂಬಿಕ ಹಿಂಸೆ ಕಾನೂನು ಕೂಡ ಇರ್ಬೋದು. ನ್ಯಾಯಾಲಯದಲ್ಲಿ ಎಷ್ಟು ಮಹಿಳೆಯರಿಗೆ ನ್ಯಾಯ ಸಿಗ್ತಾ ಇದೆ ಅಲ್ವಾ? ಎಷ್ಟು ಮಹಿಳೆಯರು ಅವ್ರ ಮನೆ ಒಳಗಡೆ ಕೌಟುಂಬಿಕ ಹಿಂಸೆ ಆಗಿದ್ರೆ ಹೊರಗಡೆ ಬಂದು ಓಪನ್ ಆಗಿ ಹೇಳ್ಬೋದು, ಹೊರಗಡೆ ಬಂದು ಫೈಟ್ ಮಾಡ್ಬೋದು, ಹೊರಗಡೆ ಬಂದು ಕೇಸ್ ಹಾಕ್ಬೋದು. ಅದು ಒಂದು ವಿಚಾರದಲ್ಲಿ ನಾವು ಪ್ರಶ್ನೆ ಮಾಡಬೇಕು. ಸೊ ನಾನು ಏನ್ ಹೇಳಕ್ ಬರ್ತಾ ಇದ್ದೀನಿ ಅಂದ್ರೆ, ಈ ಮೂರ್ ತರದ ಶೋಷಣೆ, ಜಾತಿ ಮತ್ತೆ ಪಿತೃಪ್ರಧಾನ ಮತ್ತೆ ಕೋಮುವಾದ, ಈ ಮೂರ್ ಶೋಷಣೆಗಳನ್ನು ನಾವು ಯಾರು ನಮ್ಮ ಪರವಾಗಿ ಬಂದು ಫೈಟ್ ಮಾಡ್ತಾರೆ ಅಂತ ನಾವು ಕಾಯಕ್ಕಾಗಲ್ಲ. ನಾವೇ ಮಹಿಳೆಯರು ಒಗ್ಗಟ್ಟಾಗಿ ಬಂದ್ಬಿಟ್ಟು ವಿರುದ್ಧವಾಗಿ ಫೈಟ್ ಮಾಡಿದ್ರೆ ಮಾತ್ರ ಮಾತ್ರ ನಾವು ಮುಂದೆ ನಿಂತ್ಕೊಳ್ಬೇಕು. ಇದಕ್ಕೆ ಎಲ್ಲ ಕಡೆನೂ ಉದಾಹರಣೆ ಇದೆ. ನಮ್ಮ ರೈತರ ಚಳುವಳಿ ಇರ್ಲಿ, ನಮ್ಮ ಪೌರ ಕಾರ್ಮಿಕರ ಚಳುವಳಿ ಇರ್ಲಿ, ನಿಮ್ಮ ಆಶಾ ವರ್ಕರ್, ಅಂಗನವಾಡಿ ಚಳುವಳಿ ಇರ್ಲಿ, ಎಲ್ಲ ಉದಾಹರಣೆನಲ್ಲಿ ನಮ್ಗೆ ಏನ್ ಕಾಣಿಸ್ತಾ ಇದೆ ಅಂದ್ರೆ, ಮಹಿಳೆಯರು ಮುಂದೆ ನಿಂತ್ಕೊಂಡು ಅವ್ರ ಹಕ್ಕುಗಳಿಗೆ ಹೋರಾಡಿದ್ರೆ ನಾವು ಖಂಡಿತ ಗೆಲ್ತೀವಿ ಅಂತ ನಮ್ಗೆ ಅದರಿಂದ ಒಂದು ಪಾಠ ಬರ್ತಾ ಇದೆ. ಸೊ ಈ ಒಂದ್ ಮಾತು ಹೇಳ್ಬಿಟ್ಟು ನನ್ನ ಮಾತನ್ನ ಮುಗಿಸ್ತೀನಿ.